ರೀ ಸ್ವಾಮಿ, ಇಡೀ Karnataka ದಲ್ಲಿ ಎಲ್ಲರ ಕಣ್ಣು ನಮ್ಮ Bengaluru ಗ್ರಾಮಾಂತರ ಮೇಲೆ. ಕಾಲರ್ ಏರಿಸಿಕೊಂಡ್ರು ಚನ್ನಪಟ್ಟಣದ ಗೌಡ್ರು. ಗೊತ್ತು ಗೊತ್ತು, ಅದೇ ಬಂಡೆ ಹಿಂದಿನ ಶಕ್ತಿ ವರ್ಸಸ್ ಜಯದೇವ ಆಸ್ಪತ್ರೆ ಶಕ್ತಿ ತಾನೆ ಅಂತ ಇನ್ನೊಬ್ರು ಗುಮ್ಮಿದ್ರು. ಏನ್ರಿ ಹಿಂದಿನ ಶಕ್ತಿ ಅಂತ? Hindu ಇಲ್ಲ ಮುಂದೂ ಇಲ್ಲ, ಸ್ವತಂತ್ರ ಶಕ್ತಿ, ಬೋಲ್ಡ್ ಅಂಡ್ ಡೈನಾಮಿಕ್ ಅಂತ ತೊಡೆ ತಟ್ಟಿಕೊಂಡ್ರು ಮತ್ತೊಬ್ರು. ಹೂನ್ ಸ್ವಾಮಿ, ಬೋಲ್ಡ್ ಮತ್ತು ಡೈನಾಮೆಟ್ ಅಂತ ತಿದ್ದಿದ್ರು ಮಗದೊಬ್ರು. ಡೈನಾಮೆಟ್ಟಿಂದ ತಾನೇ ಬಂಡೆ ಹೊಡೆಯೋದು, ಡೈನಾಮೆಟ್ಟಿಂದ ತಾನೇ ಎಲ್ಲ ಚೂರು ಚೂರು ಮಾಡೋದು ಎಕ್ಸ್ಪ್ಲನೇಷನ್ ಕೊಟ್ಟರು. ಹೌದ್ರಿ, ಮನೆ ಕಟ್ಟಬೇಕಾದ್ರೆ ಬೇಕೇ ಬೇಕಲ್ಲ ಸೈಜ್ಗಲ್ಲು, ಪಾಯ ಭದ್ರ ಇದ್ರೆ ತಾನೇ ಮನೆ ಗಟ್ಟಿಗಿರೋದು, ಬಂಡೆ ಬಹುಮುಖ್ಯ ಅಂತ ಮುಂದುವರಿಸಿದ್ರು. ಗಟ್ಟಿ ಗಂಡಸು, ಲೋಕಸಭೆಯಲ್ಲೂ ಬಹಳ ಚೆನ್ನಾಗಿ ಮಾತಾಡೋರೆ, ಏನೇ ಕೆಲಸ ಇದ್ರೂ ಮಾಡಿಸ್ತಾರೆ, ಬೆಂತಟ್ಕೊಂಡ್ರು. ಹೌದೌದು, ಏನೇ ಕೆಲಸ ಆದರೂ ಮುಗಿಸ್ತಾರೆ, ಮುಗಿಸೋದೇ ಅವ್ರ ಕೆಲಸ. ಆದರೆ ನಮ್ಮ ಡಾಕ್ಟ್ರದ್ದು ಉಳಿಸೋ ಕೆಲಸ, ಜೀವ ಉಳಿಸೋ ಕೆಲಸ. ದೊಡ್ಡವರಿರಲಿ, ಚಿಕ್ಕವರಿರಲಿ, ಶ್ರೀಮಂತರಿರಲಿ, ಬಡವರು ಬರಲಿ, ಎಲ್ರಿಗೂ ಸಮಾಧಾನ ಚಿತ್ತದ ಸಾಂತ್ವನ, ಎಲ್ಲರನ್ನ ಎಲ್ಲವನ್ನ ಸಮಚಿತ್ತದಿಂದ ಸ್ವೀಕರಿಸಿ ಜನಗಳಿಗೆ ಒಳ್ಳೇದಾಗೋ ರೀತಿಯಲ್ಲಿ ಕೆಲಸ ಮಾಡಿದವರು ನಮ್ಮ ಡಾಕ್ಟ್ರು, ಅಪ್ಪಟ ಗುಣವಂತರು ಅಂತ ಕೊಚ್ಕೊಂಡ್ರು. ರೇ ಅಲ್ವೇನ್ರಿ, ಎಷ್ಟು ಜನ ಸಾವಿರಾರು ಜನರಿಗೆ ಜೀವ ಉಳಿಸೋರೆ, ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟವ್ರೆ, ಕಾಸಿನ ಮುಖ ನೋಡಿಲ್ಲ, ಇಡೀ ದೇಶ ಮೆಚ್ಚೋ ಹಂಗೆ ಜಯದೇವ ಆಸ್ಪತ್ರೆ ಬೆಳೆಸೋರೆ. ಹೌದೌದು, ಅದಕ್ಕೆ 100 ಕೋಟಿ ಡಿಕ್ಲೇರ್ ಮಾಡ್ಕೊಂಡಿರೋದು. ವ್ಯಂಗ್ಯದ ನುಡಿ. ಅಷ್ಟರಲ್ಲಿ ಸಮಾಧಾನದ ನುಡಿ ಮತ್ತೊಬ್ಬರಿಂದ. ಅಲ್ರಿ, ಒಬ್ಬ ಆರ್ಡಿನರಿ ಡಾಕ್ಟ್ರು ಇವತ್ತು ಲಕ್ಷಾಂತರ ರೂಪಾಯಿ ದುಡಿತಾರೆ, ಅಂಥದ್ರಲ್ಲಿ ಹೈಲಿ ಸ್ಪೆಷಲಿಸ್ಟ್ ಡಾಕ್ಟರ್ ಮಂಜುನಾಥ್ ದುಡಿಯೋದ್ರಲ್ಲಿ ತಪ್ಪೇನು? ಹೌದಪ್ಪ, ಹೈಲಿ ಸ್ಪೆಷಲಿಸ್ಟ್ ಡಾಕ್ಟ್ರು ಮಂಜುನಾಥ್ ದುಡಿಯೋದ್ರಲ್ಲಿ ತಪ್ಪೇನಿಲ್ಲ. ಆದರೆ ಅವರು ಹೈ ಸ್ಪೆಷಾಲಿಟಿ ಆಸ್ಪತ್ರೆ ಇರಲಿಲ್ಲ, ಅವರು ಸರ್ಕಾರಿ ಆಸ್ಪತ್ರೆಯಲ್ಲಿ ಇದ್ದಿದ್ದು. ಮತ್ತೊಬ್ಬರ ತಿಳುವಳಿಕೆ. ಆದರೂ ಡಾಕ್ಟ್ರು ಬರಬಾರ್ದಿತ್ತು. ಆಳು ರಾಜಕೀಯಕ್ಕೆ ಬಂದಿದ್ರಿಂದ 100 ಕೋಟಿ ಎಲ್ರಿಗೂ ಗೊತ್ತಾಯ್ತು, ಪೇಚಾಡ್ಕೊಂಡ್ರು. 100 ಕೋಟಿ ಕತೆ ಹಾಳಾಗೋಲಿರಿ, ಸ್ವಂತ ಮಾವನಿಗೆ ಅಳಿನ ಮೇಲೆ ನಂಬಿಕೆ ಇಲ್ವಲ್ರಿ, ಅವ್ರ ಪಕ್ಷದಿಂದನೇ ಟಿಕೆಟ್ ಕೊಡ್ಲಿವಲ್ರಿ. ಮತ್ತೊಬ್ಬರ ಉದ್ಗಾರ. 100 ಕೋಟಿ ಯಾವ ಲೆಕ್ಕ ಮಾರಾಯ? Congress ನವ್ರದ್ದು 596 ಪ್ಲಸ್ 1413 ಡಿಕ್ಲೇರ್ಡ್. ಇನ್ನು ಅಘೋಷಿತ? ಅಘೋಷಿತ ಮಾತೆಲ್ಲ ನಮಗೆ ಬೇಡ, ಘೋಷಿತವೇ ಸಾಕು. ಎಲ್ಲ 2000 ಕೋಟಿ ಅಷ್ಟೇ. ನಂಗೊಂದು ಡೌಟು. ಮಧ್ಯೆ ಒಬ್ಬರು ಬಾಯಿ ಹಾಕಿದ್ರು. ಏನು? ಎಲ್ರಿಗೂ ಕುತೂಹಲ.
ಗುಣವೋ ಹಣವೋ? ಹಾ ಹಾ ಹಾ, ಎಲ್ಲರೂ ಆಕಾರ ಹಾಕಿದ್ರು. ಅಲ್ರಿ, ಹಣ ಕಂಡ್ರೆ ಏನನ್ನೂ ಬಾಯಿ ಬಿಡುತ್ತೆ ಅಂತ ಮಾತೇ ಇದೆ ಅಂತ ಗಾದೆ ಮಾತು ಹೇಳಿದ್ರು ಒಬ್ರು. ಯಾವತ್ತಾದರೂ ಈ ದೇಶದಲ್ಲಿ ಗುಣ ಗೆದ್ದಿದ್ದಿದೆಯಾ? ಮತ್ತೊಬ್ರು ಕ್ವಶನ್ ಮಾರ್ಕ್ ಹಾಕಿದ್ರು. ಹೌದೌದು, ಎಲ್ಲರೂ ಗೋಣಲ್ಲಾಡಿಸಿದ್ರು. ಹಂಗಾರೆ Bengaluru Rural ಮಣಿಪಾಲು ತೀರ್ಮಾನ ಹೇಳಿದ್ರು ಒಬ್ರು. ಅಷ್ಟರಲ್ಲಿ ಮತ್ತೊಂದು ಬ್ರಹ್ಮಾಸ್ತ್ರ ತೂರಿ ಬಂತು. ಯಾವುದೇ ಕತೆ ಅಥವಾ ಫಿಲಮಲ್ಲಿ ಇನ್ನೇನು ಎಲ್ಲ ಮುಗಿದೇ ಹೋಯ್ತು, ಗುಣವಂತನ ಕತೆ ಆಗೇ ಹೋಯ್ತು, ಅಯ್ಯೋ ಪಾಪ ಅಂತ ಅನ್ಕೋಷ್ಟ್ರಲ್ಲಿ ಅಂತಿಮವಾಗಿ ಸತ್ಯವೇ ಗೆಲ್ಲುತ್ತೆ, ಗುಣವೇ ಜಯಶೀಲವಾಗುತ್ತೆ, ಧರ್ಮರಾಯನೇ ಗೆಲ್ಲೋದು, ಪಾಂಡವರೇ ಗೆಲ್ಲೋದು, ವಿಲನ್ ಕತೆ ಮುಗಿಯುತ್ತೆ, ಹೀರೋ ಹೀರೋಯಿನ್ ಜೊತೆ ಸೇರ್ತಾನೆ ತೀರ್ಮಾನ ಕೊಟ್ಟರು. ಯಾರು ಹಣವಂತರು, ಯಾರು ಗುಣವಂತರು, ಯಾರು ವಿಲನ್, ಯಾರು ಹೀರೋ? ನಿಮ್ಮ ಕಾಮೆಂಟ್ಸ್ ಯೂಟ್ಯೂಬ್ನಲ್ಲಿ ಬಿತ್ತರಿಸಿ. Pinaka ಜನರ ಧ್ವನಿಗೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮಸ್ಕಾರ.